ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಂತಿರುವ ಮಾಹಿತಿ ಯಾವುದಪ್ಪ ಅಂತಂದರೆ ಈ ಟ್ಯಾಕ್ಸ್ ಸ್ಲ್ಯಾಬ್ಗೆ ಸಂಬಂಧಪಟ್ಟ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊತಾ ಇದ್ದೀವಿ. ಅದೇನಪ್ಪ ಅಂತಂದರೆ ಓಲ್ಡ್ ಟ್ಯಾಕ್ಸ್ಗೂ ಮತ್ತು ಈಗ ನ್ಯೂ ಟ್ಯಾಕ್ಸ್ ರೆಸಿಮ್ಗೂ ಏನು ಡಿಫ್ರೆನ್ಸ್ ಇದೆ. ಓಲ್ಡ್ ಟ್ಯಾಕ್ಸ್ ರೆಸಿಮನ್ನು ನಾವು ಸೆಲೆಕ್ಟ್ ಮಾಡಿಕೊಂಡ್ರೆ ನಮ್ಮ ಇನ್ಕಮ್ ಮೇಲೆ ಎಷ್ಟನ್ನು ನಾವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, ಹಾಗೆ ಅಥವಾ ನ್ಯೂ ಟ್ಯಾಕ್ಸನ್ನು ಏನಾದರೂ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಏನು ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತು ಟ್ವೆಂಟಿ ಫೈವ್ ಇಯರ್ಗೆ ಈ ಏನು ಸ್ಲ್ಯಾಬು ಅನ್ವಯವಾಗುತ್ತೆ. ಸೊ ಆಗಾದಾಗ ನೀವು ಏನಾದರೂ ನ್ಯೂ ಟ್ಯಾಕ್ಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಎಷ್ಟು ನಾವು ಟ್ಯಾಕ್ಸನ್ನು ಪೇ ಮಾಡಬೇಕಾಗುತ್ತೆ, ನಮ್ಮ ಇನ್ಕಮ್ ಎಷ್ಟಿದ್ರೆ ಎಷ್ಟು ಪೇ ಮಾಡಬೇಕಾಗುತ್ತೆ ಅನ್ನೋದನ್ನು ಈಗ ಡೀಟೇಲ್ ಆಗಿ ನಿಮಗೆ ಒಂದು ಚಾರ್ಟ್ ತೋರಿಸೋ ಮುಖಾಂತರ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಓಲ್ಡ್ ಟ್ಯಾಕ್ಸ್ಗೆ ಸಂಬಂಧಪಟ್ಟ ಒಂದು ಕಾಲಮನ್ನು ನಾನು ಇದು ಮಾಡಿದ್ದೀನಿ, ಹಾಗೆ ನ್ಯೂ ಟ್ಯಾಕ್ಸ್ಗೆ ಸಂಬಂಧಪಟ್ಟ ಒಂದು ಕಾಲಮನ್ನು ಇಟ್ಕೊಂಡಿದ್ವಿ. ಅದಾದ ನಂತರ ಆ್ಯನ್ಯುವಲ್ ಇನ್ಕಮ್ ಎಷ್ಟಿರುತ್ತೆ ಅನ್ನೋದು ಒಂದು ಕಾಲಮ್ ಇದೆ. ಈಗ ಓಲ್ಡ್ ಟ್ಯಾಕ್ಸಲ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್ ಎಷ್ಟಿರುತ್ತೆ ಅಂದರೆ ಐವತ್ತು ಸಾವಿರ ತನಕ ಓಲ್ಡ್ ಟ್ಯಾಕ್ಸಲ್ಲಿ ಇರುತ್ತೆ. ಅದೇ ರೀತಿ ಏನಾದರೂ ನ್ಯೂ ಟ್ಯಾಕ್ಸ್ಗೆ ಹೋದರೆ ನಾವು ಎಪ್ಪತ್ತೈದು ಸಾವಿರ ತನಕ ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್ ಇರುತ್ತೆ. ಸೊ ಈಗ ನಾವೀಗ ನಮ್ಮ ಇನ್ಕಮ್ ಏನಾದರೂ ಮೂರು ಮೂರು ಲಕ್ಷ ಇತ್ತು ಅಂತಂದರೆ ನಾವು ಓಲ್ಡ್ ಆದರೂ ಸೆಲೆಕ್ಟ್ ಮಾಡ್ಕೊಳ್ಳಿ ಅಥವಾ ನ್ಯೂ ಆದರೂ ಸೆಲೆಕ್ಟ್ ಮಾಡಿಕೊಂಡ್ರು ಕೂಡ ನಮಗೆ ಝೀರೋ ಟ್ಯಾಕ್ಸ್ ಇರುತ್ತೆ, ಯಾವುದೇ ಥರ ಟ್ಯಾಕ್ಸ್ ಇರೋದಿಲ್ಲ. ಅದಾದ ನಂತರ ನಾಲ್ಕು ಲಕ್ಷ ನಮ್ಮ ಇನ್ಕಮ್ ಇತ್ತು ಅಂದರೂ ಕೂಡ ಓಲ್ಡೂ ಝೀರೋ ಇರುತ್ತೆ, ಹಾಗೆ ನ್ಯೂನು ಝೀರೋ ಇರುತ್ತೆ. ಅದಾದ ನಂತರ ನಾವೇನಾದರೂ ಐದು ಲಕ್ಷ ನಮ್ಮ ಇನ್ಕಮ್ ಇತ್ತು ಅಂತಂದರೆ ನಮ್ಮ ಅವಾಗ ಓಲ್ಡ್ ಟ್ಯಾಕ್ಸ್ ರೆಸ್ಯೂಮೂ ಝೀರೋ ಇರುತ್ತೆ, ನ್ಯೂ ಟ್ಯಾಕ್ಸ್ ರೆಸ್ಯೂಮು ಝೀರೋ ಇರುತ್ತೆ. ಅದಾದ ನಂತರ ಬರ್ತಕ್ಕಂಥ ಇನ್ಕಮ್ ಮೇಲೆ ನಿಮಗೆ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಅದನ್ನು ನೋಡೋಣ, ಯಾವ ರೀತಿ ಓಲ್ಡಲ್ಲಿ ಯಾವ ರೀತಿ ಇರುತ್ತೆ, ನ್ಯೂ ಅಲ್ಲಿ ಯಾವ ರೀತಿ ಇರುತ್ತೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಒಂದು ವೇಳೆ ನಿಮ್ಮ ಇನ್ಕಮ್ ಏನಾದರೂ ಆರು ಲಕ್ಷ ಇತ್ತು ಅಂದರೆ ನೀವು ಓಲ್ಡ್ ಟ್ಯಾಕ್ಸ್ ರೆಸ್ಯೂಮನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಇಪ್ಪತ್ತ್ಮೂರು ಸಾವಿರದ ನಾನ್ನೂರು ತನಕ ನೀವು ಓಲ್ಡ್ ಟ್ಯಾಕ್ಸಲ್ಲಿ ನೀವು ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಒಂದು ವೇಳೆ ನ್ಯೂ ಅನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಯಾವುದೇ ಥರ ಟ್ಯಾಕ್ಸ್ ಇರೋದಿಲ್ಲ. ಹಾಗೆ ಮತ್ತಿನ್ನೊಂದೇನಪ್ಪ ಅಂದರೆ ಈಗ ಏಳು ಲಕ್ಷ ಇತ್ತು ನಿಮ್ಮ ಇನ್ಕಮ್ ಅಂದರೆ ಆಗ ಓಲ್ಡ್ ಟ್ಯಾಕ್ಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಲವತ್ನಾಲ್ಕು ಸಾವಿರದ ಇನ್ನೂರು, ನ್ಯೂ ಟ್ಯಾಕ್ಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಯಾವುದೇ ಥರ ಟ್ಯಾಕ್ಸ್ ಇರೋದಿಲ್ಲ. ಒಂದು ವೇಳೆ ನಿಮ್ಮ ಇನ್ಕಮ್ ಎಂಟು ಲಕ್ಷ ಇತ್ತು ಅಂದರೆ ಓಲ್ಡ್ ಟ್ಯಾಕ್ಸಲ್ಲಿ ಅರವತ್ತೈದು ಸಾವಿರ, ಹಾಗೆ ನ್ಯೂ ಟ್ಯಾಕ್ಸಲ್ಲಿ ಇಪ್ಪತ್ತಾರು ಸಾವಿರ ನೀವು ಕಟ್ಟಬೇಕಾಗತ್ತೆ ಟ್ಯಾಕ್ಸನ್ನು. ಒಂದು ವೇಳೆ ಒಂಬತ್ತು ಲಕ್ಷ ಆಯಿತು ನಿಮ್ಮ ಇನ್ಕಮ್ ಅಂದರೆ ಓಲ್ಡ್ ಟ್ಯಾಕ್ಸ್ ಸೆಲೆಕ್ಟ್ ಮಾಡಿಕೊಂಡ್ರೆ ಎಂಬತ್ತೈದು ಸಾವಿರದ ಎಂಟುನೂರು ಕಟ್ಟಬೇಕಾಗತ್ತೆ, ನ್ಯೂ ಟ್ಯಾಕ್ಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಮೂವತ್ತ್ಮೂರು ಸಾವಿರದ ಎಂಟುನೂರನ್ನು ಕಟ್ಟಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ಟ್ಯಾಕ್ಸ್ ಏನು ಹತ್ತು ಲಕ್ಷ ಮೀರ್ತು ಅಂತಂದರೆ ನೀವು ಓಲ್ಡ್ ಟ್ಯಾಕ್ಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಒಂದು ಲಕ್ಷದ ಆರು ಸಾವಿರದ ಆರುನೂರು ರೂಪಾಯಿಯನ್ನು ನೀವು ಓಲ್ಡ್ ಟ್ಯಾಕ್ಸನ್ನಲ್ಲಿ ಕಟ್ಟಬೇಕಾಗತ್ತೆ, ನ್ಯೂ ಟ್ಯಾಕ್ಸ್ನಲ್ಲಿ ನಲವತ್ತ್ನಾಲ್ಕು ಸಾವಿರದ ಇನ್ನೂರನ್ನು ನೀವು ಕಟ್ಟಬೇಕಾಗತ್ತೆ. ಒಂದು ವೇಳೆ ನೀವು ಲಕ್ ಹನ್ನೊಂದು ಲಕ್ಷ ನಿಮ್ಮ ಇನ್ಕಮ್ ಇತ್ತು ಅಂದರೆ ಓಲ್ಡ್ ಟ್ಯಾಕ್ಸಲ್ಲಿ ಲಕ್ಷದ ಮೂವತ್ತೆರಡು ಸಾವಿರದ ಆರುನೂರನ್ನು ಕಟ್ಟಬೇಕಾಗತ್ತೆ, ನ್ಯೂ ಟ್ಯಾಕ್ಸಲ್ಲಿ ಐವತ್ತೈದು ಸಾವಿರದ ಒಂಬೈನೂರನ್ನು ಕಟ್ಟಬೇಕಾಗತ್ತೆ. ಒಂದು ನಿಮ್ಮ ಇನ್ಕಮ್ ಹನ್ನೆರಡು ಲಕ್ಷ ಇತ್ತು ಅಂದರೆ ಓಲ್ಡ್ ಟ್ಯಾಕ್ಸಲ್ಲಿ ಒಂದು ಲಕ್ಷದ ಅರವತ್ತ್ಮೂರು ಸಾವಿರದ ಎಂಟುನೂರನ್ನು ಕಟ್ಟಬೇಕಾಗತ್ತೆ, ನ್ಯೂ ಟ್ಯಾಕ್ಸಲ್ಲಿ ಎಪ್ಪತ್ತೊಂದು ಸಾವಿರದ ಐನೂರನ್ನು ಕಟ್ಟಬೇಕಾಗತ್ತೆ. ಹಾಗೆ ನಿಮ್ಮ ಇನ್ಕಮ್ ಹದಿಮೂರು ಲಕ್ಷ ಇತ್ತಂದರೆ ಓಲ್ಡ್ ಟ್ಯಾಕ್ಸಲ್ಲಿ ಒಂದು ಲಕ್ಷದ ತೊಂಬತ್ತೈದು ಸಾವಿರನ ನೀವು ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ನ್ಯೂ ಟ್ಯಾಕ್ಸಲ್ಲಿ ಎಂಬತ್ತೆಂಟು ಸಾವಿರದ ನಾನ್ನೂರನ್ನು ಕಟ್ಟಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ಇನ್ಕಮ್ ಹದಿನಾಲ್ಕು ಲಕ್ಷ ಇತ್ತು ಅಂದರೆ ಓಲ್ಡ್ ಟ್ಯಾಕ್ಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಇಪ್ಪ ಎರಡು ಲಕ್ಷದ ಇಪ್ಪತ್ತಾರು ಸಾವಿರದ ಇನ್ನೂರನ್ನು ಕಟ್ಟಬೇಕಾಗುತ್ತೆ. ನ್ಯೂ ಟ್ಯಾಕ್ಸಲ್ಲಿ ಒಂದು ಲಕ್ಷದ ಒಂಬತ್ತು ಸಾವಿರದ ಇನ್ನೂರನ್ನು ಕಟ್ಟಬೇಕಾಗುತ್ತೆ. ಹಾಗೆ ಹದಿನೈದು ಲಕ್ಷದ ಮೇಲೆ ನಿಮ್ಮ ಇನ್ಕಮ್ ಬಂತು ಅಂದರೆ ಎರಡು ಲಕ್ಷದ ಐವತ್ತೇಳು ಸಾವಿರದ ನಾನ್ನೂರನ್ನು ಓಲ್ಡ್ ಟ್ಯಾಕ್ಸಲ್ಲಿ ಕ ಸೆಲೆಕ್ಟ್ ಮಾಡ್ಕೊಂಡ್ರೆ ಕಟ್ಟಬೇಕಾಗುತ್ತೆ. ನ್ಯೂ ಟ್ಯಾಕ್ಸಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರನ ಕಟ್ಟಬೇಕಾಗುತ್ತೆ. ಈ ರೀತಿಯಾದ ಓಲ್ಡ್ ಟ್ಯಾಕ್ಸ್ಗೂ ಮತ್ತು ನ್ಯೂ ಟ್ಯಾಕ್ಸ್ಗೆ ಇರ್ತಕ್ಕಂಥ ಡಿಫ್ರೆನ್ಸ್ಗಳು. ಮತ್ತು ಇನ್ನೊಂದು ಇಂಪಾರ್ಟೆಂಟಾಗಿ ನಾನು ಹೇಳಬೇಕಾಗಿರೋದು ಏನಪ್ಪ ಅಂತಂದರೆ, ನೀವೇನಾದರೂ ಈ ಓಲ್ಡ್ ಟ್ಯಾಕ್ಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಬೆನಿಫಿಟ್ಗಳು ಸಿಗುತ್ತೆ. For example section eighty C ಇರ್ಬೋದು, ಸೆಕ್ಷನ್ ಏಯ್ಟಿ ಸಿ ಸಿ ಡಿಯಲ್ಲಿ ಇರ್ಬೋದು, ಹೀಗೆ ಇದೇ ಥರ ಬೆನಿಫಿಟ್ಗಳು ಸಿಗುತ್ತೆ. ನೀವು ಅಲ್ಲಿ ಸೆಕ್ಷನ್ ಏಯ್ಟಿ ಸಿಲೇ ನೀವು ಒಂದೂವರೆ ಲಕ್ಷ ತನಕ ಕ್ಲೇಮ್ ಮಾಡ್ಕೊಡ್ಬೋದು. ಅದೇ ರೀತಿ ಬೇರೆ ಬೇರೆ ಸೆಕ್ಷನ್ಗಳಲ್ಲಿ ನೀವು ಇಷ್ಟೆಷ್ಟು ಅಮೌಂಟನ್ನು ನೀವು ಕಟ್ ಮಾಡಿಕೊಂಡು, ಅಂದರೆ ಏನು ಎಕ್ಸಾಮ್ಷನ್ನ ತೋರಿಸ್ಬಿಟ್ಟು ನೀವು ಹಣನ ಉಳಿಸ್ಬೋದು. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಇನ್ಕಮ್ ಏನಿಲ್ಲ ಅಂದರೂ ಏಳು ಲಕ್ಷ ಇತ್ತು ಅಂತ ಅಂದ್ಕೊಂಡ್ರು ಕೂಡ ನೀವು ಇಲ್ಲಿ ಏನು ಸೆಕ್ಷನ್ ಏಯ್ಟಿ ಸಿಲಿ ಒಂದೂವರೆ ಲಕ್ಷ ತೋರಿಸ್ಬೋದು. ಮಿಕ್ಕಿದ ಸೆಕ್ಷನ್ಗಳಲ್ಲೆಲ್ಲ ಮಿಕ್ಕಿದ ಅಮೌಂಟನ್ನು ತೋರಿಸಿ ನೀವು ಐದು ಲಕ್ಷಕ್ಕಿಂತ ಕಮ್ಮಿ ಅಮೌಂಟನ್ನು ನೀವು ಟ್ಯಾಕ್ಸ್ ಇದೆ, ಇನ್ಕಮ್ ಇದೆ ಅಂತ ತೋರಿಸಿದ್ರು ನೀವು ಝೀರೋನ ಇಲ್ಲಿ ಕಟ್ಟಬೇಕಾಗುತ್ತೆ. ಅದೇ ರೀತಿ ನ್ಯೂ ಟ್ಯಾಕ್ಸಲ್ಲಿ ಯಾವುದೇ ಥರ ಡಿಡಕ್ಷನ್ಸ್ ಇರೋದಿಲ್ಲ ನಿಮಗೆ. ಇಲ್ಲಿ ಕಂಪಲ್ಸರಿಯಾಗಿ ನೀವು ಇಷ್ಟು ಅಮೌಂಟನ್ನು ನೀವು ಕಟ್ಟಲೇಬೇಕಾಗುತ್ತೆ. ಓಕೆನಾ? ಇದು ನ್ಯೂ ಟ್ಯಾಕ್ಸ್ಗೂ ಮತ್ತು ಓಲ್ಡ್ ಟ್ಯಾಕ್ಸ್ಗೂ ಇರ್ತಕ್ಕಂಥ ಡಿಫ್ರೆನ್ಸು. ಮತ್ತಿನ್ನೊಂದೇನಪ್ಪ ಡಿಫ್ರೆನ್ಸ್ ಅಂತಂದರೆ ಇಲ್ಲಿ ನೋಡ್ಬೋದು ಡಿಡಕ್ಷನ್ಸ್, ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್. ಒಂದು ವೇಳೆ ನಿಮ್ಮ ಇನ್ಕಮ್ ಈ ಓಲ್ಡ್ ಟ್ಯಾಕ್ಸ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ ಇಟ್ಕೊಳ್ರಿ, ನಿಮ್ಮ ಇನ್ಕಮ್ ಏಳು ಲಕ್ಷ ಇತ್ತು, ಓಕೆನಾ? ಆಗ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಎಷ್ಟಾಗುತ್ತೆ? ಐವತ್ತು ಸಾವಿರ. ಐವತ್ತು ಸಾವಿರ ಅಂದರೆ ನಿಮ್ಮ ಟೋಟಲ್ ಇನ್ಕಮ್ ಎಷ್ಟಾಗುತ್ತೆ? ಆರೂವರೆ ಲಕ್ಷ ಮಾತ್ರ ನಿಮ್ಮ ಟೋಟಲ್ ಇನ್ಕಮ್ ಆಗಿರುತ್ತೆ. ನೀವು ಆ ಆರೂವರೆ ಲಕ್ಷಕ್ಕೆ ನೀವು ಏನು ನೀವು ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಸೊ ಆರೂವರೆ ಲಕ್ಷನ ನೀವು ಏನಾದರೂ ಸೆಕ್ಷನ್ ಏಯ್ಟಿ ಸಿಲಿ ಒಂದೂವರೆ ಒಂದೂವರೆ ಲಕ್ಷ ತೋರಿಸಿದ್ರು ಕೂಡ ನಿಮ್ಮ ಇನ್ಕಮ್ ಐದು ಲಕ್ಷದ ಒಳಗಿರುತ್ತೆ. ಆಗ ನಿಮ್ಮ ಇನ್ಕಮ್ ಕೂಡ ಝೀರೋ ಆಗ್ಬೋದು. ಅದೇ ರೀತಿ ನೀವು ಏನಾದರೂ ಜಾಸ್ತಿ ಇನ್ಕಮ್ ಬಂದಾಗ ನೀವು ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್ ತೋರಿಸಿದ್ರು ಕೂಡ ಏನು ಡಿಡಕ್ಷನ್ ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್ ಐವತ್ತು ಸಾವಿರ ಇರುತ್ತೆ. ಅದಾದ ನಂತರ ಬೇರೆ ಥರ ಸೆಕ್ಷನ್ಗಳಲ್ಲಿ ನೀವು ಹಣನ ಎಕ್ಸಮ್ಷನ್ ತೊಗೊಂಡ್ರು ಕೂಡ ನೀವು ಮ್ಯಾಕ್ಸಿಮಮ್ ಏಳು ಲಕ್ಷ ಅಥವಾ ಎಂಟು ಲಕ್ಷ ಬಂದರೂ ಕೂಡ ನೀವು ಇಷ್ಟು ಅಮೌಂಟನ್ನು ಕಟ್ಟಲೇಬೇಕಾಗುತ್ತೆ. ಹಾಗೆ ಇಲ್ಲಿ ನೋಡ್ಬೋದು, ಮತ್ತು ಓಲ್ಡಲ್ಲಿ ಬಂದ ಅಲ್ಲಿ ನ್ಯೂ ಅಲ್ಲಿ ಬಂದರೆ ನಾವೀಗ ನೋಡ್ಬೋದು ಸ್ಟ್ಯಾಂಡರ್ಡ್ ಡಿಡಕ್ಷನ್ಸೇ ಎಪ್ಪತ್ತೈದು ಸಾವಿರ ಆಗಿದೆ ಈಗ ಪ್ರೆಸೆಂಟ್. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಇನ್ಕಮ್ ಏನಿಲ್ಲ ಅಂದರೂ ಏಳು ಲಕ್ಷ ಇತ್ತು ಅಂದರೂ ಕೂಡ ಅದರಲ್ಲಿ ನಿಮ್ಮ ಇನ್ಕಮ್ ಎಪ್ಪತ್ತೈದು ಸಾವಿರನ ತೆಗೆದು ಅದರಾಗೆ ನಿನ್ನ ನೀವು ಟೋಟಲ್ ಟ್ಯಾಕ್ಸೇಬಲ್ ಆಗೋದು ಆರು ಲಕ್ಷದ ಇಪ್ಪತ್ತೈದು ಸಾವಿರ ಮಾತ್ರ ನಿಮ್ಮ ಟ್ಯಾಕ್ಸೇಬಲ್ ಇನ್ಕಮ್ ಆಗಿರುತ್ತೆ. ಸೊ ಹಾಗಾಗಿ ಅದರಲ್ಲೂ ಕೂಡ ನಿಮಗೆ ಎಪ್ಪತ್ತೈದು ಸಾವಿರ ತನಕ ಡಿಡಕ್ಷನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಇನ್ಕಮ್ ಎಂಟು ಲಕ್ಷ ಆಯಿತು ಅಂದರೆ ಎಂಟು ಲಕ್ಷ ಆದರೂ ಕೂಡ ಅದರಲ್ಲಿ ಯಾರು ಎಪ್ಪತ್ತೈದು ಸಾವಿರ ತೆಗೆದ್ರೂ ಏಳು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ನೀವು ಮಾತ್ರ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಏಳು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ನೀವು ಟ್ಯಾಕ್ಸ್ ಎಷ್ಟು ಎಲಿಜಿಬಲ್ ಇರುತ್ತೋ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ನೀವು ಪೇ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಓಲ್ಡ್ಗೂ ಮತ್ತು ನ್ಯೂಗೂ ಇರ್ತಕ್ಕಂಥ ಡಿಫ್ರೆನ್ಸು. ಸೊ ನೀವು ಇದನ್ನು ಕ್ಯಾಲ್ಕುಲೇಷನ್ ಮಾಡಿ ನಿಮಗೆ ಯಾವುದು ಬೆಟರ್ ಆಗುತ್ತೋ ಅದನ್ನು ಚೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಇದು ಇದಿಷ್ಟು ಟ್ಯಾಕ್ಸ್ ಸ್ಲ್ಯಾಬ್ಗೆ ಸಂಬಂಧಪಟ್ಟ ಮಾಹಿತಿಯಾಗಿತ್ತು. ಯಾಕಂದರೆ ಈಗ ಬಜೆಟಿನಲ್ಲಿ ನ್ಯೂ ಟ್ಯಾಕ್ಸ್ಗೆ ಸಂಬಂಧಪಟ್ಟ ಒಂದು ಕೆಲವು ಏನು ಎಕ್ಸಾಮ್ಷನ್ಸ್ಗಳನ್ನ ಚೇಂಜ್ ಮಾಡಿದ್ದಾರೆ, ಅಂದರೆ ಡಿಡಕ್ಷನ್ಸ್ ಎಕ್ಸಾಮ್ಷನ್ಸ್ ಚೇಂಜ್ ಮಾಡಿದ್ದಾರೆ. ಹಾಗೆ Taxslab ಕೂಡ ಸ್ವಲ್ಪ ಡಿಫ್ರೆನ್ಸ್ ಆಗಿದೆ. ಸೊ ಆ ಉದ್ದೇಶಕ್ಕಾಗಿ ಈ ವಿಡಿಯೋ ಮಾಡಿದೆ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಡ್ತೀನಿ. ಇಷ್ಟವಾಗಿದ್ದರೆ ಒಂದು Like ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ friends. Thank you for watching. Take care.